ಗಣೇಶ ಹಬ್ಬದ ಸಮಯದಲ್ಲಿ ಗಣೇಶನಿಗೆ ಎಲ್ಲ ರೀತಿಯ ಪೂಜೆ ಪುರಸ್ಕಾರಗಳನ್ನು ಮಾಡಿ ಕೊನೆಗೆ ಗಣೇಶ ಮೂರ್ತಿಯನ್ನು ಈ ರೀತಿ ನೀರಿಗೆ ತಳ್ಳಿಬಿಡುವುದು ಎಷ್ಟು ಸರಿ? ಗಣೇಶನ ವಿಸರ್ಜನೆ ಮಾಡುವ ಕ್ರಮ ಇದು ಸರಿಯಾಗಿದೆಯಾ? ಗಣೇಶನನ್ನು ಪೂಜಿಸಿ ಬೇಕಾಬಿಟ್ಟಿ ನೀರಿಗೆ ತಳ್ಳುವ ಈ ವಿಸರ್ಜನೆ ಕ್ರಮ ಖಂಡಿತವಾಗಲೂ ಗಣೇಶನಿಗೆ ಮಾಡುವ ಅವಮಾನ. ಹಿಂದೂ ಜನಗಳಿಗೆ ಇದರ ಬಗ್ಗೆ ಯಾಕೆ ತಿಳುವಳಿಕೆ ಇಲ್ಲ? ಯಾವ ರೀತಿ ಗಣೇಶನನ್ನು ವಿಸರ್ಜನೆ ಮಾಡುವ ಎನ್ನುವ ಅರಿವು ಹಿಂದೂ ಜನಗಳಿಗೆ ಮೂಡಿಸುವವರು ಯಾರು? ಇಲ್ಲಿ ನೋಡಿ, ಈ ಗಣೇಶನ ತಲೆಯ ಮೇಲೆ ಕೂಡ ಜನಗಳು ಹತ್ತಿ ಕುಳಿತಿದ್ದಾರೆ. ಇದು ಗಣೇಶನಿಗೆ ಮಾಡುವ ಅವಮಾನವಲ್ಲದೆ ಮತ್ತೇನು? ಈ ರೀತಿ ಹಬ್ಬ ಮಾಡಿ ಶೋಕಿ ಮಾಡುವ ಬದಲು ಮಾಡದೇ ಇರುವುದೇ ಎಷ್ಟೋ ವಾಸಿ. ಗಣೇಶನ ಮೂರ್ತಿಯ ಗಾತ್ರ ಚಿಕ್ಕದಾದರೂ ಪರವಾಗಿಲ್ಲ, ಗಣೇಶನನ್ನು ಮರ್ಯಾದೆಯಿಂದ ವಿಸರ್ಜನೆ ಮಾಡಿ ಬೀಳ್ಕೊಡ್ಬೇಕು. ನಮ್ಮ ಜನಗಳಿಗೆ ಬುದ್ಧಿ ಯಾವಾಗ ಬರುತ್ತೋ ಆ ಗಣೇಶನೇ ಬಲ್ಲ.